ಇಳಕಲ್ ನಗರಸಭೆ ಕಾರ್ಯಾಲಯದಲ್ಲಿ ಇಂದು ಹದಿನೈದನೇ ಹಣಕಾಸು ಯೋಜನೆಯಡಿಯಲ್ಲಿ ಎಂಬತ್ತು ಲಕ್ಷ ರೂಪಾಯಿಗಳಲ್ಲಿ ಖರೀದಿಸಿದ ತ್ಯಾಜ್ಯ ವಿಲೇವಾರಿ ವಾಹನಗಳನ್ನು ಉದ್ಘಾಟನೆ ಮಾಡಲು ಆಗಮಿಸಿದ ಶಾಸಕರು ಶ್ರೀ ವಿಜಯಾನಂದ್ ಎಸ್ ಕಾಶಪ್ಪನವರಿಗೆ ನಗರಸಭೆ ಪೌರಾಯುಕ್ತರು ಶ್ರೀನಿವಾಸ್ ಜಾಧವ್ ಅವರು ಮಾಲಾರ್ಪಣೆ ಮಾಡುವ ಮೂಲಕ ಸ್ವಾಗತಿಸಿದರು. ನಂತರ ಶಾಸಕರು, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ನೂತನ ವಾಹನಗಳಿಗೆ ಪೂಜೆಯನ್ನು ಸಲ್ಲಿಸಿದರು. ಇದೇ ವೇಳೆ ಎಂಬತ್ತು ಲಕ್ಷ ರೂಪಾಯಿಗಳಲ್ಲಿ ಖರೀದಿಸಿದ ಜೆಟ್ಟಿಂಗ್ ಮತ್ತು sucking machine, man hole desilting machine, tractor mounted digger, tractor mounted ನಾಲಾ ಸಕಿಂಗ್ ಮಿಷಿನ್, ಹೀಗೆ ನಾಲ್ಕು ವಾಹನಗಳನ್ನು ರಿಬ್ಬನ್ ಕಟ್ ಮಾಡುವ ಮೂಲಕ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರು ಸುಧಾರಾಣಿ ಸಂಗಮ್, ಉಪಾಧ್ಯಕ್ಷರು ಕಾಳಮ್ಮ ಜಕ್ಕ, ನಗರಸಭೆ ಪೌರಾಯುಕ್ತರು ಶ್ರೀನಿವಾಸ್ ಜಾಧವ್, ನಗರಸಭೆ ಆರೋಗ್ಯ ಇಲಾಖೆ ಅಧಿಕಾರಿ ಮನೋಹರ್ ದೊಡ್ಡಮನಿ, ನಗರಸಭೆ ಎಡಬ್ಲ್ಯೂ ವಿಠಲ್ ಮಾಶಾಳ್, ನಗರಸಭೆ ಸದಸ್ಯರುಗಳು, ನಗರಸಭೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಸರ್ ಇದು ನೂರ ಮೂವತ್ತು ಎಚ್ ಪಿ ಸರ್, ಮೂವತ್ತ್ಮೂರು ಲಕ್ಷ ಕಾಂಟ್ರಾಕ್ಟ್ ಪ್ರೈಸ್ ಸರ್. ಸೊ ಅದು ಮ್ಯಾನ್ಯುವಲ್ ಡಿಸಿಲ್ಟಿಂಗ್ ಮಷಿನ್ ಅಂತ ಸರ್, ಹದಿನಾರು ಲಕ್ಷ ಸರ್. ಈ ನಮ್ದು ಚೇಂಬರ್ದಾಗ ಮೊನ್ನೆ ಈಗ ಯಾರನ್ನೂ ಲೇಬರ್ ಇಳಿಸ್ಕೊಡ್ತಾರೆ ಈಗ. ಸೊ ಅದಕ್ಕೆ ಅದು ಮಣ್ಣು ಬಿದ್ದಿದ್ದು ಅಥವಾ ಏನು ಇದು ಇತ್ತು ಅದು ತೆಗಿತೀವಿ ಸರ್, ಇಲ್ಲ ಮ್ಯಾಲೆ ನಿಂತ್ಕೊಂಡು. ಸೊ ಒಂದು ಇದು tractor motor dozer sir, dozer ಐತೆ ಸರ್.
ಡೋಸಿಂಗ್ ಮಾಡೋದು.
ಆಮೇಲೆ ಇನ್ನೊಂದು ಅದು ನಾಲ್ಕು ಕ್ಲೀನಿಂಗ್ ಮಷಿನ್ ಸರ್. ಇವಷ್ಟು ಸೇರಿ ಎಂಬತ್ತು ಲಕ್ಷ ಸರ್.
ಟೋಟಲ್ ಕಾಸ್ಟ್ ಎಂಬತ್ತು ಲಕ್ಷ ಫಿಫ್ಟೀನ್ ಫೈನಾನ್ಸು ಮತ್ತು S B M one grant ಆಗಿಂದ ಸರ್ ಇವು.
ಎಂಬತ್ತು ಲಕ್ಷ. S B.
ಆ, ಈಗ ಮ್ಯಾನ್ಯುವಲ್ ಇದು ಮಲ ಹೊರವು ಪದ್ಧತಿ ಬಂದ್ ಮಾಡಿ ರದ್ದು ಮಾಡಲ್ಲ ಸರ್. ಅದಕ್ಕೆ ನಾವು ಮಷಿನರಿನೇ ಯೂಸ್ ಮಾಡ್ಕೊಂಡು ಮಾಡ್ಬೇಕಂತೇಳಿ.